ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕೋಡಿಕೊಪ್ಪದ ಹುಚ್ಚೀರೇಶ್ವರ ಮಹಾಸ್ವಾಮಿಗಳ ಪರಮ ಶಿಷ್ಯರಾದಂತಹ ಬೆಟಗೇರಿಯ ರಂಗಾವಧೂತರ ಚರಿತ್ರೆಯ ಮುಂದುವರಿದ ಭಾಗವನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ಬೆಟಗೇರಿಯೊಳಗೆ ರಂಗಾವಧೂತರು ಎಷ್ಟು ತಮ್ಮ ಲೀಲೆಗಳನ್ನು ತೋರಿಸಿ ಜಗಜ್ಜಾಹೀರಾತಾಗಿದ್ದರು ಅಂತಂದರೆ, ರಂಗಾವಧೂತರನ್ನು ನೋಡಬೇಕು, ರಂಗಪ್ಪಜ್ಜನನ್ನು ನೋಡಬೇಕು ಅಂಥೇಳಿ ಸಾಕಷ್ಟು ಜನ ಅವರನ್ನು ಹುಡ್ಕೊಂಡು ಬರೋರು. ರಂಗಾವಧೂತರು ಒಂದು ಸಲ ಬೆಟಗೇರಿಯ ಮಾರ್ಗದೊಳಗೆ ಸಂಚರಿಸುವ ಸಂದರ್ಭದೊಳಗೆ ಪಾಲ ಬಾದಾಮಿಯ ರೋಡು ಅಂಥೇಳಿ ಒಂದು ಬಾದಾಮಿಗೆ ರೋಡ್ ಹೋಗ್ತದೆ. ಆ ಬಾದಾಮಿ ರೋಡಿಗೆ ಸಂಚಾರ ಮಾಡತ್ತಿದ್ರು. ಈ ರೋಡಿನೊಳಗೆ ರಂಗಾವಧೂತರ ಬಗ್ಗೆ ತಿಳಿದುಕೊಂಡಂತಹ, ಅವರ ಭಕ್ತಿ ಭಾವವನ್ನು ಅರಿತಂತಹ ಒಬ್ಬ ಶಿಷ್ಯ ಇದ್ದ. ಯಾರು ಅಂತಂದ್ರೆ ಕೇಶವದಾಸ. ಕೇಶವದಾಸ ರಂಗಾವಧೂತರು ಬರುವಂಥ ವಿಚಾರವನ್ನು ತಿಳ್ಕೊಂಡು ಮನೆಯಿಂದ ಹೊರಗೆ ಓಡಿ ಓಡಿ ಬಂದ. ಬಂದವನೇ, ಯಪ್ಪ ಏನು ನಮ್ಮ ಮನೆ ಕಡೆ ಬಂದಿಯಲ್ಲ, ಬಾ ನಮ್ಮ ಮನೆಯೊಳಗೆ ಹೆಜ್ಜೆ ಹಾಕಿ ಹೋಗ್ಬಾ ಅಂಥೇಳಿ ಕರೀಲಿಕ್ಕತ್ತ. ಏ ಬ್ಯಾಡೋಪ್ಪ, ನಾ ಬರಂಗಿಲ್ಲ ಅಂತಂದ್ರೆ ರಂಗಾವಧೂತರು. ಯಾಕೆಪ್ಪ ಭಕ್ತನ ಮನೆಗೆ ನೀನು ಬರುವುದಿಲ್ಲೇನು, ಮತ್ತು ನನ್ನ ಮನೆಗೆ ಬಾ ಅಂಥೇಳಿ. ಏ ಆಗುದಿಲ್ಲೋ, ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ ಅಂದ್ರೆ ಇವರು. ಹಂಗೆ ಮಾಡಬೇಡಪ್ಪ, ಒಂದ್ಸಲ ನಮ್ಮ ಮನೆಯೊಳಗೆ ಪಾದ ಹಾಕಿ ಹೋಗ್ಬಾ ಅಂತೇಳಿ ಅಂದ ಕೂಡಲೇ ನನಗೆ ಆಗುದಿಲ್ಲ ಅಂಥೇಳಿ ಹೊರಟೋಗಿಬಿಟ್ರು.
ಹೊರಟೋದ್ರು. ಇರ್ಲಿ ಬಿಡ ಅಂತ ಹೇಳಿ ಕೇಶವದಾಸನು ಮತ್ತೊಂದು ಸಲ ಬಂದ್ರ ಬರ್ತಾರ ಅಂಥೇಳಿ ಹಂಗ ಬಿಟ್ಬಿಟ್ಟ. ಮರುದಿವ್ಸ ಮತ್ತ ರಂಗಾವಧೂತರು ಅದೇ ಮಾರ್ಗದಲ್ಲೇ ಸಂಚಾರ ಮಾಡ್ಲಿಕ್ಕತ್ತಿದ್ರು. ರಂಗಾವಧೂತರು ಬರೋ ಸುದ್ದಿ ಹೆಂಗ ಗೊತ್ತಾಗ್ತೈತಿ ಅಂತಂದ್ರ, ರಂಗಾವಧೂತರ ಜೊತೆ ಅವರ ಶಿಷ್ಯ ಒಬ್ಬಿದ್ದ, ಕಾಳಿ ಫಕೀರಪ್ಪ. ಅವನ ಕೆಲಸ ಕಾಳಿ ಊದೋದು. ಕಾಳಿ ಊದೋದು ಅಂದ್ರೆ ದೊಡ್ಡದೊಂದು ಪೀಪ್ ಇರ್ತೈತಿ ನೋಡ್ರಿ ವಂಕಂದು, ಅದಕ್ಕೆ ಕಾಳಿ ಅಂತ ಕರೀತಾರೆ. ಆ ಕಾಳಿ ಊದವ ಯಾರು ಅಂತಂದ್ರೆ ಕಾಳಿ ಫಕೀರಪ್ಪ. ಅವಂಗ ಹೆಸರ ಬಿದ್ದು ಬಿಟ್ಟಿತ್ತದು ಕಾಳಿ ಫಕೀರಪ್ಪ ಅಂತ ಹೇಳಿ. ಕಾಳಿ ಫಕೀರಪ್ಪ, ಕಾಳಿ ಫಕೀರಪ್ಪನ ಹಿಂದೆ ರಂಗಾವಧೂತರು, ಇವರಿಬ್ಬರು ಕೂಡಿ ಸಂಚಾರ ಮಾಡೋರು. ಕಾಳಿ ಫಕೀರಪ್ಪ ಕಾಳಿ ಊದ್ಲಾತನ ಅಂತಂದ್ರೆ ರಂಗಾವಧೂತರು ಬರ್ಲಾತಾರ ಅಂತ ಹೇಳಿ ತಿಳ್ಕೊಂಬಿಡೋದು ಜನ. ಹೀಗೆ ಕೇಶವದಾಸರ ಮನಿ ಮುಂದೆ ಮರುದಿವ್ಸ ಮತ್ತ ಹೋಗೋ ಸಂದರ್ಭದೊಳಗೆ ಕಾಳಿ ಶಬ್ದ ಕೇಳಿಸ್ತು. ಕೇಶವದಾಸ ಮನೆಯಿಂದ ಓಡಿ ಓಡಿ ಬಂದ. ಓಹೋ, ರಂಗಪ್ಪಜ್ಜನವ್ರು ಬಂದಾರ, ರಂಗಾವಧೂತರು ಬಂದಾರ ಅಂಥೇಳಿ ಅವ್ನಿಗೆ ಗೊತ್ತಾಯ್ತು. ಯಪ್ಪ, ನಿನ್ನೆ ಕರೆದ್ನಿ ಮನಿಯೊಳಗೆ ಬಾ ಅಂಥೇಳಿ, ನೀ ಬರ್ಲಿಲ್ಲಪ್ಪ, ಮತ್ತು ಇವತ್ತರ ಬರಬಾರ್ದೇನು ಅಂಥೇಳಿ. ಇಲ್ಲಪ್ಪ, ಅದು ಆಗುದಿಲ್ಲ, ನನಗೆ ಸ್ವಲ್ಪ ಗಿಡ ಕೊಡು ಅಂದ್ರಿ ಅವ್ರು. ಗಿಡ ಕೊಡತ್ತಂದ್ರೆ ರಂಗಾವಧೂತರು ಇವರು ಚಿಲಿಮಿ ಸೇದವರು, ಅಂದ್ರೆ ಗಾಂಜಾ ಸೇದವರು. ಆಮೇಲೆ ಇವರು ಸೇಂದಿ ಕುಡಿಯೋರು, ಈಚಲ ಮರದ ಸೇಂದಿ. ಎರಡು ಇವ್ರಿಗೆ ಭಾಳ ಅತಿ ಪ್ರಿಯವಾದ ವಸ್ತು. ಇಲ್ಲ ನಂಗೆ ಗಿಡ ಕೂಡ್ಲೆ ಮತ್ತು ನಾ ಬರುದಿಲ್ಲ ಒಳಗ ಅಂತ ಹೇಳಿ ಕಡಾ ಖಂಡಿತವಾಗಿ ಮಾತಾಡ್ಬಿಟ್ರು. ಯಾಕೆಪ್ಪ, ಯಾಕೆ ಯಾಕೆ ನಿನ್ನೆನೂ ಬರೋದಿಲ್ಲ ಅಂದಿ, ಇವತ್ತು ಬರೋದಿಲ್ಲತಿ ಯಾಕೆ ಅಂತಂದ ಕೂಡಲೇ, ಇಲ್ಲಪ್ಪ ನನಗೆ ಬರಕ್ಕೆ ಆಗೋದಿಲ್ಲ ನಿಮ್ಮ ಮನೆಯೊಳಗೆ, ಇಲ್ಲೇ ನನಗೆ ಗಿಡ ಕೊಟ್ಟು ಬಿಡು ಅಂತ ಹೇಳಿ. ಹಂಗೆ ಮುಂದ್ಕೋತ ಹೋದರು. ಅಲ್ಲೇ ಕೇಶವದಾಸನ ಅಂಗಡಿ ಇತ್ತು. ಕೇಶವದಾಸನ ಅಂಗಡಿ ಹೊರಗೆ ಏನಪ್ಪ ಅಂತಂದ್ರೆ ಕಟ್ಟಿತ್ತು. ಕಟ್ಟಿ ಮ್ಯಾಗ ಒಂದು ಗಾದಿ ಇತ್ತು. ಅಂಗಡಿ ಗಲ್ಲೆದ ಹತ್ತಿಗೆ ಒಂದು ಗಾದಿತ್ತು, ಗಲ್ಲೆ ಮ್ಯಾಗ ಕೊಂಡ್ಲಕ ಅದ್ರ ಹೊರಗೆ ಕಟ್ಟಿ ಮ್ಯಾಗ ಒಂದು ಗಾದಿತ್ತು. ಹೋಗಿ ರಂಗಾವಧೂತರು ಆ ಗಾದಿ ಮ್ಯಾಗ ಕುಂತರು. ಗಾದಿ ಮ್ಯಾಗ ಕುಂತು ಏನು ಆ ಈಚಲ ಮರದ ಸೇಂದಿ ಕುಡೋದು ಸ್ವಲ್ಪ ಗಾಂಜಾ ಎಳ್ಕೊಂಡ್ಬಿಟ್ರು. ಎಳ್ಕೊಂಡ ಕ್ಷಣದೊಳಗೆ ಗಾದಿ ಮ್ಯಾಗ ಅವರು ಮೂತ್ರ ವಿಸರ್ಜನೆ ಮಾಡಿಬಿಟ್ರು, ಉಚ್ಚಿ ಹೊಯ್ದು ಬಿಟ್ರು. ಇಡೀ ಗಾದೆಲ್ಲ ತೊಯ್ದು ತೆಪ್ಪ ಆಗಿಬಿಡ್ತು. ಕೇಶವದಾಸರು ಅಲ್ಲೇ ಇದ್ರು. ಅವಾಗ ರಂಗಾವಧೂತರು ಅಂದ್ರು, ನೋಡ್ಲೆ ಕೇಶವದಾಸ, ನಾ ಎದಕ್ಕೆ ನಿಮ್ಮ ಮನ್ಯಾಗ ಬರೋದಿಲ್ಲ ಅಂದ್ರೆ ಹಿಂಗಾಕೈತಿ ನೋಡ್ಲೆ, ಮತ್ತು ನಿಮ್ಮ ಮನ್ಯಾಗ ಬಂದು ಎಲ್ಲಿ ಸುಮ್ಮನೆ ನಾನು ಹೊಲ್ಸು ಮಾಡಿ ಕೂತ್ಕೊಂಡ್ಲೆ, ನೋಡಿ ನಿನ್ನ ಗಾದೆಲ್ಲ ತೊಯ್ದು ಬಿಡ್ತು ನೋಡ್ಲೆ ಅಂತ ಹೇಳಿ ಅಂದ್ರು.
ನೋಡ್ರಿ, ಇಷ್ಟು ಅಂದದ ತಡ ಕೇಶವದಾಸ ಏನೂ ಮರು ಮಾತಾಡ್ಲಿಲ್ಲ. ಇರ್ಲಿ ಬಿಡಪ್ಪ, ಇರ್ಲಿ ಬಿಡ, ಏನಾಗೋದಿಲ್ಲ ಅಂತ ಹೇಳಿ ಅಂದ. ಅಷ್ಟವ್ರು ಮೂತ್ರ ವಿಸರ್ಜನೆ ಗಾದಿ ಮ್ಯಾಗ ಮಾಡಿ ರಂಗಾವಧೂತರು ಮುಂದೆ ಹೋಗಿಬಿಟ್ರು. ಅದು ಆಗಿ ಒಟ್ಟ ಎರಡು ದಿವಸ ಆಗಿತ್ರಿ. ಎರಡು ದಿವಸ ಆಗಿತ್ತು. ಕೇಶವದಾಸನ ತಮ್ಮನಿಗೂ ಮತ್ತು ಕೇಶವದಾಸರಿಗೂ ಏನಾಯ್ತು ಅಂತಂದ್ರೆ ಮನೆಯಲ್ಲಿ ಕಲಹ ಶುರು ಆಯ್ತು. ಕಲಹ ಶುರು ಆದ್ರೆ ಆಸ್ತಿ ಪಾಲಾಗುವವರೆಗೂ ಕಲಹ ಆಯ್ತು. ಹಿರಿಯರು ಬಂದರು, ಆಸ್ತಿ ಎಲ್ಲ ಪಾಲು ಮಾಡಿಬಿಟ್ರು. ಆಸ್ತಿ ಒಳಗೆ ಆ ಬೆಟಗೇರಿಯಲ್ಲಿ ಇರುವಂತಹ ಮನಿ ಸಂಪೂರ್ಣವಾಗಿ ಅವ್ರ ತಮ್ಮನಿಗೆ ಹೋಯ್ತು. ಕೇಶವದಾಸನಿಗೆ ಬೆಟಗೇರಿ ಒಳಗೆ ಇರುವಂತಹ ಆಸ್ತಿಯೊಳಗೆ ಏನೂ ಪಾಲು ಬರಲಿಲ್ಲ. ಈ ಈ ಘಟನೆ ಏನು ಸೂಚಿಸ್ತು, ಏನು ಮುನ್ಸೂಚನೆ ನೀಡಿದ್ರು ರಂಗಾವಧೂತರು ಅಂತಂದ್ರೆ, ಕೇಶವದಾಸ್ ಏನಂತಿದ್ದ, ನನ್ನ ಮನಿಯೊಳಗೆ ಬಾ ಅಂತಿದ್ದ. ರಂಗಾವಧೂತರು ನೋಡ್ರಿ ಬಹಳ ಭಕ್ತ ಕೇಶವದಾಸ. ಆದ್ರ ರಂಗಾವಧೂತರು ಯಾಕೆ ಅವನ ಮನಿಗೆ ಹೋಗಿಲ್ಲ ಅಂತಂದ್ರ, ಮುಂದ ಆಗೋ ಘಟನೆ ಅವ್ರಿಗೆ ಗೊತ್ತಿತ್ತು. ಈ ಮನಿ ನಿನ್ನ ಪಾಲಿಗೆ ಬರುವುದಿಲ್ಲ, ಈ ಮನಿ ನಿಂದೂ ಅಲ್ಲ, ಇದು ನಿನ್ನ ತಮ್ಮಗ ಹೋಗ್ತೈತಿ ಅನ್ನುವಂಥ ವಿಚಾರ ಆ ರಂಗಾವಧೂತರಿಗೆ ಗೊತ್ತಾಗಿತ್ತು. ಅದಕ್ಕೆ ನೋಡ್ರಿ, ಅವನ ಪಾಲಿಗೆ ಏನು ಬರ್ತೈತಿ ಒಂದು ಗಾದಿ, ಅದ ಗಾದಿ ಮ್ಯಾಗ ಹುಚ್ಚು ಒಯ್ದು ಹೋಗಿಬಿಟ್ಟಿದ್ರು ಅವ್ರು. ಸಂಪೂರ್ಣವಾಗಿ ಅಂಗಡಿ ಮನಿ ಎಲ್ಲ ಕೇಶವದಾಸನಿಗೆ ತಮ್ಮನಿಗೆ ಹೋಯ್ತು. ಆ ಗಾದಿ ಪಾತ್ರೆ ಪಗಡಿ ಒಳಗೆ ಸ್ವಲ್ಪ ಯಾರಿಗೆ ಬಂತು ಅಂದ್ರೆ ಕೇಶವದಾಸನಿಗೆ ಬಂತು. ಬೇರೆ ಕಡೆ ಅವ್ರ ಆಸ್ತಿ ಇತ್ತು, ಬೆಟಗೇರಿ ಅಲ್ದ ಬೇರೆ ಕಡೆ, ಆ ಆಸ್ತಿ ಎಲ್ಲ ಕೇಶವದಾಸರಿಗೆ ಬಂತು. ಹಿಂಗೆ ಕೆಲವೊಂದಿಷ್ಟು ಘಟನಾವಳಿಗಳು ಏನಾಗ್ತಿರ್ತಾವ ಅಂತಂದ್ರೆ, ಮುನ್ಸೂಚನೆಯನ್ನ ನೀಡುವಂತಹ ಘಟನಾ ಘಟನಾವಳಿಗಳು ಆ ಈ ಸಂತರಿಗೆ ಅವಧೂತರಿಗೆ ಇದು ಗೊತ್ತಾಗ್ತಿರ್ತದೆ. ಅವ್ರು ಏನೇ ಮಾಡಲಿ, ಅವಧೂತರು ಏನೇ ಮಾಡಲಿ, ಅದಕ್ಕೆ ಒಂದು ತಾತ್ಪರ್ಯ ಇರ್ತತಿ, ಒಂದು ವಿಚಾರ ಇರ್ತತಿ. ಆ ವಿಚಾರ ಅದನ್ನು ಸೂಕ್ಷ್ಮವಾಗಿ ಅರಿತು ಅದನ್ನು ಏನು ಹೇಳ್ಬೇಕಲ್ಲ ಅದನ್ನು ಹೇಳಿಬಿಟ್ಟಿರ್ತಾರೆ ಅವಧೂತರು. ಹಿಂಗೆ ಅವಧೂತರು ರಂಗಾವಧೂತರು ಒಂದ್ಸಲ ಗದಗಿನೊಳಗೆ ಗದಗಿನೊಳಗೆ ಭಾಳ ಪ್ರಸಿದ್ಧ ವೀರನಾರಾಯಣ ದೇವಸ್ಥಾನ ಅಂಥೇಳಿ ನಿಮ್ಗೆ ಗೊತ್ತದ. ಆ ವೀರನಾರಾಯಣನ ದರ್ಶನ ತಗೊಂಡು ಹೊರಗಡೆ ಬಂದಿದ್ರು. ಹೊರಗಡೆ ಬಂದು ನಿಂತು ನೋಡ್ತಾರ, ಅಲ್ಲಿ ವಿಠೋಸಾಬ್ ಹಬೀಬ ಅನ್ನುವಂತಹ ಒಬ್ಬನ ಮನೆ ಇತ್ತು. ವಿಠೋಬ ಸಾಬ್ ಹಬೀಬನಿಗೆ ರಂಗಾವಧೂತರ ಬಗ್ಗೆ ಗೊತ್ತಿಲ್ಲ, ರಂಗಾವಧೂತರು ವಿಠೋಬ ಸಾಬನ ಅವರು ನೋಡೇ ಇಲ್ಲ. ಆದರೂ ಇವ್ರ ಮನೆ ಮುಂದೆ ಹಾಸಿ ಹೋಗುತ್ತಿದ್ರು.
ಆದ್ರೆ ಈ ವಿಠೋಬ ಸಾಬ್ ಏನದ ನೋಡ್ರಿ, ಈ ವಿಠೋಬ ಸಾಬಗ ಈ ಸೋಮವಂಶದ ಕ್ಷತ್ರಿಯ ಆಗಿದ್ದ ವಿಠೋಬ ಸಾಬ್ ಹಬೀಬ ಇವನ ಹೆಸರು. ಸೋಮವಂಶದ ಕ್ಷತ್ರಿಯನಾದಂತಹ ಇವನಿಗ ಒಬ್ಬ ಮಗ ಇದ್ದ. ಆ ಮಗನ ಹೆಸರು ಈಶ್ವರ ಸಾನ. ಈಶ್ವರ ಸಾನ ಇಪ್ಪತ್ತು ವರ್ಷದ ಹುಡುಗ, ಬೆಳೆದ ಮಗ, ತಂದೆ ಸರಿ ಸಮಾನವಾಗಿ ಬೆಳೆದ ಮಗ. ವಿಚಿತ್ರ ಏನಾತಂದ್ರ ಅವನಿಗೆ ಈ ವೈದ್ಯ ಲೋಕದಲ್ಲಿ ಕಂಡು ಹಿಡಿಯಲಾರದಂತಹ ಒಂದು ರೋಗ ಬಂದಿತ್ತು. ಎಂತಹ ರೋಗ ಅಂಥೇಳಿ ವೈದ್ಯರು ಅದನ್ನು ಹೇಳೇ ಇಲ್ಲ, ಅವ್ರಿಗೂ ಗೊತ್ತಾಗ್ವತ್ತು. ಎಲ್ಲ ರೀತಿ ಪರೀಕ್ಷೆ ಮಾಡೋರು, ಔಷಧೋಪಚಾರ ಮಾಡೋರು, ಆದರೆ ಇವನಿಗೆ ಏನು ರೋಗ ಬಂದೈತೆ ಅನ್ನೋದೇ ವೈದ್ಯರಿಗೆ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೇ ಪಕ್ಕದಲ್ಲಿ ಒಬ್ಬ ವೈದ್ಯ ಇದ್ದ. ಯಾರು ಅಂತಂದ್ರ ಲಾಲ್ಸಾ ಬುರ್ಬುರೆ ಅಂತ ಹೇಳಿ. ಲಾಲ್ಸಾ ಬುರ್ಬುರೆನ ಆಸ್ಪತ್ರೆಗೆ ಇವರು ತೋರ್ಸೋರು, ದವಾಖಾನಿಗೆ ತೋರ್ಸೋರು. ಯಾರು? ವಿಠೋ ಸಾಬ ಹಬೀಬ. ಈಶ್ವರ ಸಾನಗ ಸುಮಾರು ಒಂದು ತಿಂಗಳ ತಕ ತೋರಿಸ್ರು ಏನು ಆ ವೈದ್ಯನಿಗೆ ಗೊತ್ತಾಗ್ಲಿಲ್ಲ, ಲಾಲ್ಸಾ ಬುರ್ಬುರೆಗೆ ಗೊತ್ತಾಗ್ಲಿಲ್ಲ. ಎಲ್ಲ ರೀತಿಯ ಔಷಧಗಳನ್ನು ಮಾಡಿಬಿಟ್ಟ, ಆದ್ರೆ ಅದು ಕಡಿಮೆ ಆಗುವ ಲಕ್ಷಣಗಳೇ ಕಾಣಲಿಲ್ಲ. ದಿನ ದಿನ ರೋಗದ ಲಕ್ಷಣ ಉಲ್ಬಣ ಆಗಕತ್ತಿತ್ತು. ಇನ್ನು ವಿಠೋ ಸಾಬಗ ಅನಿಸ್ತು, ಇನ್ನು ಮಗ ನನ್ನ ಕೈ ಮೀರಿ ಹೋಗ್ತಾನ, ಇವೇನ್ ನನಗೆ ದಕ್ಕಂಗಿಲ್ಲ ಅಂತ ಹೇಳಿ. ಅವಾಗ ವೈದ್ಯರಿಗೆ ಪರಿಪರಿಯಾಗಿ ಬಡ್ಕೊಂಡ, ಏನ್ರಿ ಮತ್ತು ವೈದ್ಯರ ಎಷ್ಟೆಲ್ಲ ನೀವು ಔಷಧೋಪಚಾರ ಮಾಡಾಕತ್ತೀರಿ, ಆದರೂ ಏನು ಇದು ಗೊತ್ತಾಗೋತು, ಹೆಂಗ ಏನು ನನ್ನ ಮಗಂದ ಪರಿಸ್ಥಿತಿ ಹೆಂಗ ಮುಂದ ಅಂತಂದಾಗ ನೋಡ್ರಿ ಡಾಕ್ಟರ್ ಕೂಡ ಏನಂದ, ಲಾಲ್ಸಾ ಬುರ್ಬುರೆ ಏನಂದ, ನೋಡಪ್ಪ ವಿಠೋಬ, ನಾ ಅಂತೂ ಎಲ್ಲ ರೀತಿಯ ಶಕ್ತಿ ಮೀರಿ ಪ್ರಯತ್ನ ಮಾಡೀನಿ, ಮತ್ ನಿನಗ ನಿನ್ನ ಮಗಗ ಯಾವ ರೋಗ ಬಂದೈತೆ ಅನ್ನೋದ ನನಗೂ ಗೊತ್ತಾಗವತ್ತು. ಮತ್ತು ಬಹುಶಃ ಏನಾದರೂ ಯಾವುದಾದ್ರೂ ಗಾಳಿಯೋ ದೆವ್ವ ಭೂತ ಇಂಥದ್ದು ಏನಾರೇ ವಾಮಾಚಾರ ಅದು ಏನಾರ ಆಗೈತನ ಪರೀಕ್ಷೆ ಮಾಡಿಸು, ಅದು ಒಂದು ಆಗೇ ಹೋಗ್ಲಿ ಅಂಥೇಳಿ ವೈದ್ಯ ಅಂದ. ಆಯ್ತು ಅಂತ ಹೇಳ ವಿಠೋ ಸಾಬ್ ನೋಡ್ರಿ, ಮಗನ ಉಳಿಸ್ಕೋಬೇಕಲ್ಲ ಆ ಪುತ್ರ ವ್ಯಾಮೋಹದಿಂದ ಏನು ಬೇಕಾದರೂ ಮಾಡ್ಲಿಕ್ಕೆ ಸಿದ್ಧ ಆದ. ಪುತ್ರ ವ್ಯಾಮೋಹ ಅಂದ್ರೆ ಹಂಗ ಅದು. ಅದಕ್ಕೆ ಇದ್ದ ಬದ್ದ ದೇವಸ್ಥಾನ ಎಲ್ಲ ಸುತ್ತಾಕಿದ, ಚೀಟಿ ಚಿಪಾಟಿ ಮಾಡಿಸಿದ, ದಾರ ಮಾಡಿಸಿದ, ಹೋಮ ಹವನಗಳನ್ನು ಮಾಡಿಸಿದ, ಯಂತ್ರ ಮಂತ್ರ ಎಲ್ಲ ತಂದ ಅವನಿಗೆ ಪರೀಕ್ಷೆ ಮಾಡಿಸಿದ, ವಿಭೂತಿ ಧಾರಣೆ ಮಾಡಿಸಿದ. ಏನು ಮಾಡಿದನು ಅವನ ರೋಗ ಕಡಿಮೆನ ಆಗಲಿಲ್ಲ. ಅವಾಗ ಇದು ಸುಮಾರು ಎರಡು ಮೂರು ತಿಂಗಳಗಟ್ಲೆ ಹೋಯ್ತ್ರಿ. ಮಗ ಸೊರಿಗೆ ಸೊರಿಗೆ ಸಾಯೋ ಹೆಣ ಆಯ್ತು.
ಸಾಯೋ ಹೆಣ ಆಗಿ ಹಾಸಿಗೆ ಮ್ಯಾಗ ಮಲಮೂತ್ರ ವಿಸರ್ಜನೆ ಆಗ್ಲಿಕ್ಕಿತ್ತು. ಗಂಡ ಹೆಂಡತಿ ಏನೇವ್ರಿದ್ರು ತಂದೆ ತಾಯಿ ಬಹಳ ರೋಸಿ ಹೋಗಿಬಿಟ್ರು. ಇನ್ನೇನು ಮಾಡ್ರು ನಮ್ಮ ಮಗ ಉಳಿಯೋದಿಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂತು. ಅವಾಗ ಇದ ವೈದ್ಯ ಬುರ್ಬುರಿ ಏನಂದ್ರು, ನೋಡಪ್ಪ ವಿಠೋಬ, ನಮ್ಮ ಪ್ರಯತ್ನ ಎಲ್ಲ ಮುಗ್ದೈತಿ, ಇನ್ನೇನ ಪ್ರಯತ್ನ ಇದ್ರು ಅದು ಭಗವಂತನ ಇಚ್ಛೆಪ್ಪ, ಮತ್ತು ನಮಗೇನು ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ. ಆದರೂ ಒಂದು ನಿಂಗೆ ಸಲಹೆ ಕೊಡ್ತನು, ಏನಂತಂದ್ರೆ ಬೆಟಗೇರಿಯ ರಂಗಾವಧೂತರು ಗದಗದೊಳಗೆ ಇಲ್ಲೇ ತಿರುಗಾಡ್ಲಿಕ್ಕೆ ಹತ್ತಾರ, ಅದಕ್ಕೆ ನೀನೇನು ಮಾಡು, ರಂಗಾವಧೂತರ ಬಂದಾರ, ಅದಕ್ಕೆ ಈ ರಂಗಾವಧೂತರ ಹತ್ತಿಕ ನೀನೊಂದು ಸಲ ಹೋಗಿ ಅದಕ್ಕೆ ಅವ್ರಿಗೆ ಹತ್ತಿಕ ಪರೀಕ್ಷೆ ಮಾಡಿಸು. ಅವ್ರೊಂದು ಸಲ ನೋಡಿಬಿಟ್ರಂದ್ರೆ ಅವರು ಏನಾದರೂ ನಿನಗೆ ಮಾರ್ಗೋಪಾಯ ಸೂಚಿಸಬಲ್ಲರು ಅನ್ನುವಂತಹ ವಿಚಾರವನ್ನ ಆ ವೈದ್ಯ ಬುರುಬುರೆ ಹಬಿ ಈ ವಿಠೋಬಾಗಿ ಹೇಳಿದ. ಆಯ್ತು ಅಂತ ಹೇಳಿ ಏನು ಮಾಡ್ಬೇಕ್ರಿ ಮತ್ತು ರಂಗಾವಧೂತರನ್ನ ನಾವು ನೋಡಿಲ್ಲಲ್ಲ ಹೆಂಗ, ಮತ್ತು ಅವ್ರನ್ನ ಗುರುತು ಹಿಡಿದ ಹೆಂಗ, ಅವರ ಸೇವೆಯನ್ನ ಮಾಡೋದು ಹೆಂಗ, ಅವರ ಒಲವನ್ನ ನಮ್ಮ ಕಡೆ ಸೆಳ್ಕೊಳ್ಳೋದು ಹೆಂಗ ಅಂತ ಹೇಳಿ ಕೇಳಿದಾಗ ಅದೇ ವೈದ್ಯ ಬುರುಬುರಿ ಹೇಳ್ತಾನೆ ನೋಡ್ರಿ, ನೋಡು ಒಂದು ಕೆಲಸ ಮಾಡು, ರಂಗಾವಧೂತರು ಬರುವಂಥದ್ದನ್ನ ಅವರ ಶಿಷ್ಯ ಕಾಳಿ ಫಕೀರಪ್ಪ ಇರ್ತಾನ, ಅವ ಕಾಳಿ ಊದ್ತಿರ್ತಾನೆ, ಅವ ಊದಿದ ಅಂತಂದ್ರ ರಂಗಾವಧೂತರು ಬಂದಾರಂತ ತಿಳ್ಕೊಂಡ್ಬಿಡು. ಮತ್ತು ಈ ರಂಗಾವಧೂತರಿಗೆ ನೀನು ಸೇಂದಿಯನ್ನ ತರಿಸಿ ಇಟ್ಕೋ, ಮತ್ತು ಬಹಳ ಪ್ರೀತಿಯಿಂದ ಆದರದಿಂದ ಅವರನ್ನ ಸತ್ಕಾರ ಮಾಡ್ಕೊ. ಅವರನ್ನ ನೀ ಯಾವಾಗ ಸತ್ಕಾರ ಮಾಡಿಕೊಂಡು ಅವರಿಗೆ ಆ ಸೇಂದಿಯನ್ನ ಕೊಡ್ತಿ, ಅವರು ಪ್ರಸನ್ನರಾಗಿ ನಿನಗೆ ಏನಾದರೂ ಸಲಹೆ ಸೂಚನೆಗಳನ್ನ ಕೊಡಬಹುದು, ನಿನ್ನ ಪರಿಸ್ಥಿತಿಯನ್ನು ಅವ್ರ ಮುಂದೆ ಹೇಳು ಅಂತಂದಾಗ, ಆಯ್ತು ರೀ ವೈದ್ಯರೇ, ನೀವು ಹೆಂಗೆ ಹೇಳ್ತೀರಿ ಹಂಗ ಅಂತ ಹೇಳಿ ಮರುದಿವ್ಸನ ಮರುದಿವ್ಸನ ಏನು ಮಾಡಿದ ವಿಠೋಬ, ಆ ವಿಠೋ ಸಾಬ್ ಹಬೀಬ ಒಂದು ಮಗಿಯೊಳಗೆ ಅಂದ್ರೆ ಗಡಿಗೆಯೊಳಗೆ ಸೇಂದಿಯನ್ನ ತುಂಬಿಕೊಂಡು ಅವರ ಕಟ್ಟಿ ಮ್ಯಾಗ ಕುಂತ, ಬರ್ತಾರೇನೋ ರಂಗಾವಧೂತರು ಬರ್ತಾರೇನೋ ಅಂತ ಕಾಯ್ಕೋಂತ ಕುಂತಿದ್ದ. ಆ ಕಡೆಯಿಂದ ಕಾಳಿ ಫಕೀರಪ್ಪ ಕಾಳಿ ಊದಿಬಿಟ್ಟ. ಕಾಳಿ ಊದಿದ ಕಾಳಿ ಊದಿದ ಕೂಡಲೇ ಗೊತ್ತಾಯ್ತು, ಓಹೋ ರಂಗಾವಧೂತರು ಇವರೇ ಇರಬೇಕು, ಬರ್ಲಿಕ್ಕತ್ತಾರ. ಅವಾಗ ರಂಗಾವಧೂತರು ನೋಡ್ರಿ ಅಲ್ಲೇ ಪಕ್ಕದಲ್ಲಿರುವಂಥ ಸೇಂದಿ ಅಂಗಡಿಗೆ ಹೋಗಿಬಿಟ್ರು. ಅವರು ಸೇಂದಿ ಕುಡಿತಿದ್ರು. ಆ ಸೇಂದಿ ಅಂಗಡಿಗೆ ಹೋಗಿ ಆ ಸೇಂದಿ ಕೊಡಪ್ಪ ನನಗ ಅಂಥೇಳಿ ಅದನ್ನ ಇಸ್ಕೊಂಡು ನಿಂತಿದ್ರು. ಅಷ್ಟೊತ್ತಿಗೆ ಈ ವಿಠೋ ಸಾಬ್ ಹಬೀಬ ಹೋದ. ಯಪ್ಪ, ನೀ ಸೇಂದಿ ಅಲ್ಲಿ ತಗೋಕ್ ಹೋಗ್ಬೇಡ, ನಿನ್ನ ಸಲುವಾಗಿ ನಾನು ಈ ಮಗಿಯೊಳಗೆ ಸೇಂದಿ ತಂದನಿ, ನೀನೇನು ಮಾಡು, ಇದನ್ನ ಸ್ವೀಕಾರ ಮಾಡು ಅಂಥೇಳಿ ಅದನ್ನ ರಂಗಾವಧೂತರ ಕೈಯೊಳಗೆ ಅದನ್ನ ಕೊಟ್ಟ. ಅವಾಗ ರಂಗಾವಧೂತರು ಅದನ್ನ ನೋಡಿ, ಯಾಕೋ ಮತ್ತೆ ನೀ ಯಾರು, ನನಗ್ಯಾಕೆ ಇದನ್ನ ಕೊಟ್ಟಿ ಅಂತ ಹೇಳಿ ಅಂದಾಗ, ಇದನ್ನ ನೀ ತಗೋಪ್ಪ, ಪ್ರೀತಿಯಿಂದ ತಂದನಿ, ನೀ ಒಲ್ಲೆ ಅನ್ಬೇಡ. ಏ ನನಗೆ ನೀ ಕೊಡವ ಯಾರು, ನೀನು ಇದೇನೈತ್ಲ ಇದನ್ನ ನೀನ ಕುಡಿ, ನನಗೆ ಇಲ್ಲಿ ಕೊಡಾಕಂತ ಹೇಳಿ ಇವ್ ಅದಾನ, ಇವ್ ಕೊಡ್ತಾನ, ಇದನ್ನ ಕುಡಿತಾನ ಅಂತೇಳಿ. ಇಲ್ಲಪ್ಪ ನೀ ಇದನ್ನ ಕುಡಿಯಲೇಬೇಕು ಅಂತಂದಾಗ, ಆಯ್ತು ಮತ್ತು ಅರ್ಧ ನಾ ಕುಡಿತನು, ಇನ್ನು ಅರ್ಧ ನೀ ಕುಡಿ ಅಂತಂದ್ರು. ಆಯ್ತು ಹಂಗ ಆಗ್ಲಿ ಅಂತ ಹೇಳಿ ಆ ವಿಠೋಬಾನ ಕಡೆದಿಂದ ಆ ಮಗಿ ತಗೊಂಡ್ರು. ಅರ್ಧ ಸೇಂದಿಯನ್ನ ರಂಗಾವಧೂತರು ತೊಗೊಂಡು ಇನ್ನು ಅರ್ಧ ಕುಡಿಲೇ ಮಗನೇ ಅಂತ ಹೇಳಿ ಅದನ್ನ ವಿಠೋಬನ ಕೈ ಕೊಟ್ರು. ವಿಠೋಬನು ಬಹಳ ಆ ದುಃಖ ಭರಿತನಾಗಿ, ಯಾಕಂದ್ರ ಮಗನ ಪರಿಸ್ಥಿತಿ ಕೆಟ್ಟಿತ್ತು ನೋಡ್ರಿ, ಅದ ದುಃಖದಿಂದ ಅದನ್ನ ಸೇಂದಿಯನ್ನ ಕುಡದ. ಅವಾಗ ರಂಗಾವಧೂತರು ಅಂದ್ರು, ಯಾಕೋ ಮತ್ತ ಇದನ್ನ ನೀ ಯಾಕೆ ಮಾಡಿದ್ ಹೇಳು ಅಂತಂದಾಗ, ಇದ್ದ ಪರಿಸ್ಥಿತಿ ಏನಿತ್ತಲ್ರಿ ಅದನ್ನ ಯಥಾವತ್ತಾಗಿ ವಿಠೋ ಸಾಬ ರಂಗಾವಧೂತರ ಮುಂದೆ ಹೇಳಿಬಿಟ್ಟ. ಹೇಳಿದ ರಂಗಾವಧೂತರು ಅಂದ್ರು, ಏ ನಿನ್ನ ಇಷ್ಟ ಅನ್ಲೆ, ನಡಿ ನಿಮ್ಮ ಮನೆಗೆ ಅಂತ ಹೇಳಿ. ರಂಗಾವಧೂತರು ವಿಠೋಬ ಸಾಬನ್ ಜೋಡಿ ಅವನ ಮನೆಗೆ ಹೋದ್ರು. ಮನೆಗೆ ಹೋಗೋದ್ರಾಗ ಈಶ್ವರ ಸಾನ, ಅವನ ಮಗ ವಿಠೋಬನ ಮಗ ಈಶ್ವರ ಸಾನ ಹಾಸಿಗೆ ಹಿಡಿದು ಮಲ್ಕೊಂಡು ಬಿಟ್ಟಾನ್ರಿ. ಭಾಳ ಪರಿಸ್ಥಿತಿ ಹೆಂಗಾಗಿ ಬಿಟ್ಟಿತ್ತು ಅಂತಂದ್ರ ನೆಳ್ಳಾಡಕತ್ತಿದ್ದ. ಎಷ್ಟು ನರಳಾಟ ಅಂತಂದ್ರ ಮಾತಿಗೊಮ್ಮೆ ಯವ್ವ ಯಪ್ಪ ಸಾಯ್ತನ್ರಿ ಅವನ ಸಾಯ್ತನ್ರಿ ಅಂಥೇಳಿ ಹಿಂಗೆ ಒದರಾವ. ಆಜು ಬಾಜು ಮನೆಯವರೆಲ್ಲ ಇದನ್ನ ಸುಮಾರು ಮೂರು ತಿಂಗಳ ಕಾಲ ಇದನ್ನ ಸಹಿಸ್ಕೊಂಡಿದ್ರು. ಇನ್ನೇನು ಇಂದ ಸಾಯ್ತಾನೋ ನಾಳೆ ಸಾಯ್ತಾನೋ ಅನ್ನೋ ರೀತಿ ಅವರು ಕೂಡ ದಿನಗಳ ಲೆಕ್ಕಾಚಾರದಲ್ಲೇ ಇದ್ರು. ಎಷ್ಟಂತ ಮಾಡ್ತಾರ್ರಿ ಬಂಧುಗಳು, ಬಂಧುಗಳು ಬಂದುಂಡು ಹೋಗುವವರಿಗೆ ಮಾತ್ರ ಬಂಧುಗಳು. ಎಷ್ಟಂತ ಮಾಡ್ತಾರ ಅವರು, ಅಕ್ಕಪಕ್ಕದ ಮನೆಯವರು ಎಷ್ಟು ಮಾಡ್ತಾರ, ಬಂಧುಗಳು ಎಷ್ಟು ಮಾಡ್ತಾರ, ಅವ್ರ ಕೈಲಾದಷ್ಟು ಮಾಡ್ತಾರ. ಅವರು ಕೂಡ ರೋಸಿ ಹೋಗಿಬಿಟ್ಟಿದ್ರು. ರಂಗಾವಧೂತರು ಏನು ಮನೆಯೊಳಗೆ ಹೆಜ್ಜೆ ಹಾಕಿರು, ಆ ಮನಿಯೊಳಗೆ ಹೋದ ಕೂಡಲೇ ಇವ ಹಾಸಿಗೆ ಮೇಲೆ ನರಳಾಟ ನಡೆಸಿದ್ದ. ನರಳಾಟ ನಡೆಸಿದ್ದನ್ನು ನೋಡಿ, ಲೇ ಸೊಳೆ ಮಗನೇ, ಕಾಡೋದಕ್ಕೆ ಒಂದು ಮಿತಿ ಐತೇನೋ ಇಲ್ಲೋ ನಿನಗಂತ ಹೇಳಿ ಒದ್ರಿ. ಅದು ಯಾರಿಗಂದ್ರು ಅಂಥೇಳಿ ವಿಠೋ ಸಾಬಗೂ ಗೊತ್ತಾಗ್ಲಿಲ್ಲ, ಅವನ ಹೆಂಡತಿ ಅಲ್ಲಿ ನಿಂತಿದ್ದಳು ಆಕಿಗೂ ಗೊತ್ತಾಗ್ಲಿಲ್ಲ. ನೋಡ್ರಿ, ರಂಗಾವಧೂತರು ಬಾಯಿಂದ ಬಂದಂಥ ಪದ, ಲೇ ಸೊಳೆ ಮಗನೇ, ಕಾಡೋದಕ್ಕೆ ಒಂದು ಮಿತಿ ಐತೋ ಇಲ್ಲೋ ನಿನಗ ಅಂಥೇಳಿ ಇದನ್ನ ಮಾತು ಕೇಳಿದ್ರು.
ಆಮೇಲೆ ಹಾಸಿಗೆ ಮ್ಯಾಲ ಬಿದ್ದ ನರಳಾಟ ನಡೆಸ್ಯಾನ. ಮಾತಿಗೊಮ್ಮೆ ಯವ್ವ ಯವ್ವ ಸಾಯ್ತನ್ರಿ ಅಂತ ಹೇಳಿ ಅವ ಆ ಕಡೆ ಹೋಳ ಮಗ್ಗಲ ಆ ಕಡೆ ತಿರುಗಿ ಮಲ್ಕೊಂಡ್ ಬಿಟ್ಟಿದ್ದ. ಈ ರಂಗಾವಧೂತರ ಉಚ್ಚಾರಕ್ಕೆ ಯಾರೇನೂ ಮಾಡ್ಲಿಲ್ಲ. ಆ ಈಶ್ವರ ಸಾನಗನು ಇದು ಗೊತ್ತಾಗ್ಲಿಲ್ಲ. ಯಾಕಂದ್ರ ಅದನ್ನ ಕೇಳಿಸ್ಕೊಂತ ತ್ರಾಣ ಅವನ ಹತ್ತಿಕ್ಕೆ ಉಳಿದಿರ್ಲಾಗಿತ್ತು. ಎಷ್ಟು ಕಾಡ್ತಿಲೆ ನಿಮ್ಮ ಅವನ ಅಂತ ಹೇಳಿ ಅಂದವ್ರೆ ಜೋರಂಗೆ ಒಂದು ದಪ್ಪ ಅಂತ ಹೇಳಿ ಈಶ್ವರನ್ ಸಾನಗ ಡುಬ್ಬಕ್ಕ ಅಂದ್ರೆ ಬೆನ್ನಿಗೆ ಜಾಡಿಸಿ ಒದ್ದು ಬಿಟ್ರು. ಜಾಡಿಸಿ ಒದ್ದು ಕೂಡ್ಲೆ ಯಪ್ಪೋ ನಾ ಸತ್ತೇನ್ರೋ ಅಂತ ಹೇಳಿ ಜೋರ್ ಹಂಗೆ ಚೀರಿಬಿಟ್ಟ ಈಶ್ವರ ಸಾನ್. ಯಪ್ಪೋ ಸತ್ನೋ ನಾ ಅಂತ ಹೇಳಿ ಒಮ್ಮೆ ಆ ಒದ್ದದ ಭರಸ ಅದೇನು ಶಕ್ತಿ ಇತ್ತಲ್ಲ, ಆ ಒದ್ದ ಇದಕ್ಕೆ ಅವ ಒಮ್ಮೆ ಕಣ್ಣು ಮುಚ್ಕೊಂಡು ಅದನ್ನ ಅವನ ಇದನ್ನ ಆಗಿಬಿಡ್ತು. ಏನು ಅಂತಂದ್ರ ಅವನ ಧ್ವನಿ ಬಂದ್ ಆಗಿಬಿಡ್ತು. ಮೂರ್ಛೆ ಹೋದಂಗಾಗಿ ಅವ ಮಲ್ಕೊಂಡು ಬಿಟ್ಟ. ರಂಗಾವಧೂತರು ಈ ಕಡೆ ವಿಠೋಬಾನ್ ಕಡೆ ತಿರುಗಿ, ವಿಠೋಬ ನೀನು ನಾಳೆ ತನಕ ಈ ನಿನ್ನ ಮಗಗ ಕೈ ಹಚ್ಚಕ್ ಓಡ ಹೋಗಬೇಡ, ಮತ್ತು ಅವನು ಎಬಸೂ ಬೇಡ, ನೀ ಸುಮ್ಮ ಇದ್ದು ಬಿಡ್ಲೆ ಮಗನೇ ಅಂತೇಳಿ ಅಂದ್ಬಿಟ್ರು. ಆಯ್ತಪ್ಪ ನೀ ಹಂಗಂತೆ ಹಂಗ ಅಂಥೇಳಿ ವಿಠೋ ಸಾಬನು ಅಲ್ಲೇ ಸುಮ್ಮಾದ. ಅವ್ರ ಪಾದ ಮ್ಯಾಗ ಎರಿಗೆ ಅವರಿಂದ ಆಶೀರ್ವಾದ ತೊಂದ. ನಡಿಲೇ ಪಕೀರ್ಯ, ಕಾಳಿ ಪಕೀರ್ಯ ನೋಡ್ರಿ, ನಡಿಲೇ ಪಕೀರ್ಯ ಮತ್ತೆ ಹೋಗೋಣ ಅಂಥೇಳಿ ಕಾಳಿ ಊದ್ಲೆ ಅಂಥೇಳಿ ಅವನನ್ನು ಕರ್ಕೊಂಡು ರಂಗಾವಧೂತರು ಮತ್ತೆ ಮುಂದೆ ಹಾದಿ ಹಿಡ್ಕೊಂಡು ಹೊಂಟು ಬಿಟ್ರು. ಹೊಂಟು ಬಿಟ್ರು. ಮರುದಿವ್ಸ ಏನಾಯ್ತು ಅಂತಂದ್ರೆ ಸಂಪೂರ್ಣವಾಗಿ ಆ ಒದ್ದ ರಭಸಕ್ಕೆ ಏನು ಮಲ್ಕೊಂಡಿದ್ದಲ್ಲ ಈಶ್ವರ ಸಾನ, ಮರುದಿವ್ಸನ ತನಕ ಅವ ಕಣ್ಣು ತೆಗದೇ ಇಲ್ಲಾಗಿದ್ದ, ಬಾಯಿಂದ ಯವ್ವ ಯಪ್ಪ ಅಂದೇ ಇಲ್ಲಾಗಿದ್ದ. ಮರುದಿವ್ಸ ಒಮ್ಮೆ ಕಣ್ಣು ತೆಗೆದ ಅವ್ರ ತಾಯಿನ ಓದರ್ತಾನೆ, ಯವ್ವ ನನಗೆ ಹಸು ಆಗೈತ್ಲೇ ಮತ್ತು ನನಗೆ ಊಟಕ್ಕೆ ಬಡಿಸು ಅಂಥೇಳಿ ಎದ್ದು ಕುಂತ ಬಡ ಬಡ ಅಡಿಗೆ ಮನೆ ಕಡೆ ಹೋಗ್ಲಿಕ್ಕೆ ಶುರು ಮಾಡಿದ. ಅಡಿಗೆ ಮನೆಯೊಳಗೆ ನೋಡ್ರ ತಾಯಿ ಅಡಿಗೆ ತಯಾರಿ ನಡೆಸಿದ್ಲು. ಈ ಕಡೆ ಹೊರಗಡೆ ವಿಠೋಬ ಇದ್ದ. ಇವ ಬಡ ಬಡ ಎದ್ದು ಅಡಿಗೆ ಮನ್ಯಾಗ ಹೋಗಿ ಕುಂತ ಕೂಡ್ಲೆ ತಾಯಿಗೆ ಎಷ್ಟು ಆನಂದ ಆಯ್ತು ಅಂದ್ರ, ಮಗ ನೋಡ್ರಿ ಮೂರು ತಿಂಗಳು ಹಾಸಿಗೆ ಹಿಡ್ದಾನ, ಅಂತ ಮಗ ಅಡಿಗೆ ಮನೆಗೆ ಬಂದು ಊಟಕ್ಕೆ ಹಾಕು ಯವ್ವ ಅಂತ ಹೇಳಿ ಅಂದಾಗ ಎಷ್ಟು ಸಂತೋಷ ಆಗಿರಬಾರ್ದು ಆ ತಾಯಿ. ನೋಡ್ರಿ, ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮಗನನ್ನ ಬೆಳೆಸಿದ್ದಳು ತಾಯಿ. ಮೂರು ತಿಂಗಳ ಹಾಸಿಗೆ ಹಿಡ್ದಿದ್ದ ಮಗ, ಅಂತ ಮಗ ಆರೋಗ್ಯದಿಂದ ಬಂದ ತಾಯಿಗೆ ಊಟ ಹಾಕಂತ ಹೇಳಿ ಅಂದಾಗ ಇದಕ್ಕಿಂತ ಹೆಚ್ಚು ಸಂತೋಷ ತಂದೆ ತಾಯಿಗೆ ಏನಿರ್ತದ, ಏನಿರ್ತೈತಿ?
ಬಹಳ ಸಂತೋಷ ಆಯ್ತು. ರಂಗಾವಧೂತರನ್ನ ನೋಡಬೇಕು ಅಂತ ಹೇಳಿ ವಿಠೋಬ ಇದ್ದವ ಓಡೋಡಿ ರಂಗಾವಧೂತರನ್ನ ಹುಡ್ಕೊಂಡು ಬಂದ. ಹುಡ್ಕೊಂಡು ಬಂದ ಯಾವುದೋ ಒಂದು ಮರದ ತಳಗ ರಂಗಾವಧೂತರು ಗಾಂಜಾ ಸೇದ್ಕೊಂತ ಸೇಂದಿ ಕೊಡ್ಕೊಂತ ಕುಂತಿದ್ರು. ಯಪ್ಪ ಯಪ್ಪ, ನನ್ನ ಕಷ್ಟವನ್ನ ಬಗೆಹರಿಸ್ಬಿಟ್ಟಲ್ಲಪ್ಪ ನೀನು, ಪರಮಾತ್ಮಪ್ಪ ಯಪ್ಪ ನೀ ಅಂತ ಹೇಳಿ ಬಹಳ ಸಂತೋಷದಿಂದ ಆನಂದ ಬಾಷ್ಪವನ್ನ ಸುರಿಸ್ಲಾಕತ್ತ ಸುರಿಸ್ಲಾಕತ್ತ ಸುರಿಸ್ಲಾಕತ್ತ. ಇರ್ಲಿ, ಹೇಳ ಹೇಳು, ಯಾಕೆ ಅಳತಿ, ಎಲ್ಲ ಚಲೋ ಆಗೈತಿಲ್ಲ, ಮತ್ತೆ ಯಾಕೆ ಅಳತಿಲ್ಲ ಮಗನೇ ಅಂತ ಹೇಳಿ ಇವ್ರಪ್ಪ ಇದ್ರು. ಇಲ್ಲ ಯಪ್ಪ, ನೀನು ಮನೆಗೆ ಬಂದಾಗ ಎಷ್ಟು ಕಾಡ್ತಿಲ್ಲ ಸೊಳೆ ಮಗನೇ ಅಂತ ಹೇಳಿ ಬೈದ್ಯಲ್ಲಪ್ಪ, ಅದು ಯಾರಿಗೆ ಬೈದಿ ಏನು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ನೋಡ್ತಂದೆ ಅಂಥೇಳಿ ಆ ವಿಠೋಬ ಹೇಳ್ದ. ವಿಠೋಬ ಹಬೀಬ ಅವನ ಹೆಸರ, ಅವ ಹೇಳ್ದ. ಅಂದಾಗ ರಂಗಾವಧೂತರು, ಏ ನಿನಗೆ ಗೊತ್ತಾಗ್ಲಿಲ್ಲ ಅನ್ಲೇ, ಅವನೇ ಲೇಪ ಶನಿ ಸೊಳೆ ಮಗ, ಅವನೇಲ್ಲ ಶನಿ ಸೊಳೆ ಮಗ, ಅವಂಗ ಹೇಳಿದ್ನ ಎಷ್ಟು ಕಾಡಿದ್ದು ಓಪ ನಿನ್ನ ಮಗಗ, ಅದಕ್ಕೆ ಜಾಡಿಸಿ ಒದ್ದಿ ಬಿಟ್ಟು ನೋಡ್ಲಿ ಅವನವನ, ಅವಾಗ ಬಿಟ್ಟು ಹೋದ್ ನೋಡ ಮಗ ಅಂಥೇಳಿ ಆ ರಂಗಾವಧೂತರು ಉಲ್ಲೇಖ ಮಾಡಿದಾಗ ಅವರ ಶಕ್ತಿ ಎಂಥದ್ದು, ಎಂತಹ ಸಿದ್ಧಿ ಅವರಿಗಾಗಿತ್ತು. ಯಾಕಂದ್ರೆ ಕೋಡಿಕೊಪ್ಪದ ಹುಚ್ಚೀರೇಶ್ವರ ಮಹಾಸ್ವಾಮಿಗಳ ಪರಮ ಶಿಷ್ಯ ಅಂತಂದ್ರೆ ಆ ಹುಚ್ಚೀರೇಶ್ವರ ಮಹಾಸ್ವಾಮಿಗಳಿಗೆ ಎಷ್ಟು ಶಕ್ತಿ ಇತ್ತು ಅಷ್ಟೆಲ್ಲ ಶಕ್ತಿಯನ್ನ ರಂಗಾವಧೂತರಿಗೆ ಧಾರೆ ಎರೆದಿತ್ತು. ಈ ಹುಚ್ಚೀರೇಶ್ವರ ಮಹಾಸ್ವಾಮಿಗಳಿಗೆ ಯಾಕೆಷ್ಟು ಶಕ್ತಿ ಬಂದಿತ್ತು ಅಂತಂದ್ರೆ, ಇವರಿಗೆ ಇವರು ಗುರುವಾದಂತಹ ಹನುಮಾವಧೂತರು ಆ ಶಕ್ತಿಯನ್ನೆಲ್ಲ ಹುಚ್ಚೀರೇಶ್ವರ ಮಹಾಸ್ವಾಮಿಗಳು ಕೊಟ್ಟಿದ್ರು. ಹಂಗಾದ್ರೆ ಈ ಹನುಮಾವಧೂತರಿಗೆ ಯಾಕೆಷ್ಟು ಶಕ್ತಿ ಬಂದಿತ್ತು ಅಂತಂದ್ರೆ, ಇವರಿಗೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅಷ್ಟು ಶಕ್ತಿಯನ್ನ ಧಾರೆ ಎರೆದಿದ್ರು. ನೋಡ್ರಿ, ವಿಜ್ಞಾನದೊಳಗೆ ಒಂದು ವಾಕ್ಯದ, ಯಾರು ಸೈನ್ಸ್ ಮಾಡಿರ್ಲ ಅವ್ರಿಗೆ ಗೊತ್ತಾಗ್ತೈತಿ, ಸಾಲಿ ಕಲ್ತವ್ರಿಗೆ ಗೊತ್ತಾಗ್ತೈತಿ, ಶಕ್ತಿಯ ನಿತ್ಯತೆಯ ನಿಯಮ ಅಂತ ಹೇಳಿ. ಏನಿದು ಶಕ್ತಿಯ ನಿತ್ಯತೆಯ ನಿಯಮ ಅಂತಂದ್ರೆ, ಶಕ್ತಿಯನ್ನ ಸೃಷ್ಟಿಸಲು ಮತ್ತು ಲಯಗೊಳಿಸಲು ಸಾಧ್ಯವಿಲ್ಲ. ಶಕ್ತಿಯನ್ನ ನಾನು ಸೃಷ್ಟಿ ಮಾಡ್ತೀನಿ ಅಥವಾ ಶಕ್ತಿಯನ್ನ ನಾಶ ಮಾಡ್ತೀನಿ ಅಂತಂದ್ರೆ ಇದು ಸಾಧ್ಯ ಇಲ್ಲ ವಿಜ್ಞಾನದ ಪ್ರಕಾರ. ಆದರೆ ಶಕ್ತಿಯನ್ನ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಬದಲಾವಣೆಯನ್ನ ಮಾಡ್ಕೊಂತ ಹೋಗಬಹುದು ಅಂಥೇಳಿ ವಿಜ್ಞಾನದೊಳಗೆ ಮಾತೈತಿ. ಇಲ್ಲಿ ಕೂಡ ನೋಡ್ರಿ, ಅವಧೂತರು ಹೆಂಗೆಂಗ ಬಂದಾರಲ್ಲ ಹಂಗಂಗ ಅವರ ಶಕ್ತಿ ಟ್ರಾನ್ಸ್ಫರ್ ಹಾಕೋತ ಹೋಗೈತಿ, ಎಲ್ಲಿ ಶಕ್ತಿ ಕಡಿಮೆ ಹಾಕೊಂತ ಹೋಗಿಲ್ಲ. ಆ ನವಲಗುಂದದ ನಾಗಲಿಂಗ ಅಜ್ಜವರಿಂದ ಹನುಮಾವಧೂತರಿಗೆ, ಹನುಮಾವಧೂತರಿಂದ ಹುಚ್ಚೀರೇಶ್ವರ ಮಹಾಸ್ವಾಮಿಗಳಿಗೆ, ಹುಚ್ಚೀರೇಶ್ವರ ಮಹಾಸ್ವಾಮಿಗಳಿಂದ ರಂಗಾವಧೂತರಿಗೆ ಆ ಶಕ್ತಿ ಬಂದಿತ್ತು. ಅದಕ್ಕೆ ರಂಗಾವಧೂತರು ಎಲ್ಲೆಲ್ಲಿ ಹೋಗ್ತಾರ ಹಂಗಂಗ ಅಲ್ಲೆಲ್ಲಿ ಲೀಲೆಗಳನ್ನ ಮಾಡ್ಕೊಂತ ಹೋಗೋರು. ಅವ್ರು ಲೀಲೆ ಮಾಡ್ತಾನಂತ ಹೋಗೋರಲ್ಲ, ಯಾವುದೇ ಅವಧೂತ ಲೀಲೆ ಮಾಡ್ತಾನಂತ ಹೋಗೋರಲ್ಲ. ಆದ್ರ ಅವ್ರು ಏನು ಮಾಡ್ತಿದ್ರಲ್ಲ ಅವೆಲ್ಲವೂ ನಮ್ಮಗಳ ಕಣ್ಣಿಗೆ ಲೀಲೆಗಳೇ ಹೌದು, ಪವಾಡಗಳೇ ಹೌದು, ಅದೊಂದು ನಮಗೆ ಶಕ್ತಿಯೇ ಹೌದು. ಇಂತಹ ರಂಗಾವಧೂತರು ಬೆಟಗೇರಿ ಮತ್ತು ಗದಗ ಭಾಗದೊಳಗೆ ಆ ತಮ್ಮ ಇರುವಿಕೆಯನ್ನ ಅಲ್ಲಿ ಬಿಟ್ಟು ಹೋಗಿ ಈಗಲೂ ಕೂಡ ಆ ಭಾಗದ ಜನರನ್ನ ಅಮೂರ್ತ ರೂಪದಲ್ಲಿ, ಒಂದು ಶಕ್ತಿಯ ರೂಪದಲ್ಲಿ ಅವರು ಸಲುತ್ತಾ ಇದ್ದಾರೆ. ಹುಚ್ಚೀರೇಶ್ವರ ಮಹಾಸ್ವಾಮಿಗಳಿದ್ದಾರೆ, ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿದ್ದಾರೆ, ನಾಗಲಿಂಗ ಅವಧೂತರಿದ್ದಾರೆ, ಗರಗದ ಮಡಿವಾಳ ಅಜ್ಜನವರಿದ್ದಾರೆ, ಶಿಶುನಾಳ ಶರೀಫ ಅಜ್ಜನವರಿದ್ದಾರೆ, ಹುಬ್ಬಳ್ಳಿಯ ಸಿದ್ಧಾರೂಢರಿದ್ದಾರೆ. ನೋಡ್ರಿ, ಆ ಭಾಗದೊಳಗೆ ಎಷ್ಟು ಸಂತರಿದ್ದಾರೆ, ಎಷ್ಟು ಸಂತರಿದ್ದಾರೆ. ಆ ಭಾಗದಲ್ಲಿರುವಂಥವ್ರು ಅಲ್ಲಿ ಜನ ಇವರೆಲ್ಲರನ್ನ ನೋಡ್ಯಾರತಂದ್ರ ಅವ್ರೆಷ್ಟು ಪುಣ್ಯವಂತರಿರ್ಬೋದು, ಅವರೆಷ್ಟು ಪುಣ್ಯವಂತರಿರ್ಬೋದು. ಅದಕ್ಕೆ ಮೊದಲೇ ಹೇಳಿದ್ದೆ ನಾನು, ಯಾಕಂದ್ರೆ ಏನು ಈ ಅವಧೂತರ ಹೆಜ್ಜೆ ಇಡ್ತಾರಲ್ಲ, ಆ ಹೆಜ್ಜೆ ಇಟ್ಟ ನೆಲವೆಲ್ಲ ಸುಕ್ಷೇತ್ರ, ಹೆಜ್ಜೆ ಇಟ್ಟ ನೆಲವೆಲ್ಲ ಸುಕ್ಷೇತ್ರ. ಏನು ಅವ್ರ ತೀರ್ಥ ನೀರೇನು ಕುಡಿತಾರಲ್ಲ ಅವೆಲ್ಲ ಒಂದು ತೀರ್ಥರ ರೂಪ. ಅವರೆಲ್ಲೇ ನೀರು ಕುಡಿಲಿ, ಏನ ತಮ್ಮ ಅಂಶವನ್ನ ಅವರು ಕುರುಹನ್ನು ಬಿಟ್ಟಿರ್ತಾರ ನೋಡ್ರಿ, ಅದೆಲ್ಲವೂ ಪ್ರಸಾದ ಮತ್ತು ತೀರ್ಥ ಆಗಿ ಪರಿವರ್ತನೆ ಆಗ್ತೈತಿ. ಇಂತಹ ರಂಗಾವಧೂತರ ಚರಿತೆಯ ಮುಂದುವರಿದ ಭಾಗವನ್ನ ನಾನು ಮುಂದಿನ ಭಾಗದಲ್ಲಿ ತಮಗ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.